ಜೈ ಶ್ರೀರಾಮ್. ಇದೇ ಬರುವ 19 ತಾರೀಕಿನಂದು ನಂದಗೋಕುಲ ಗೋಶಾಲೆಗೆ ಬೃಹತ್ ಮೊತ್ತದ ಹೊರೆ ಕಾಣಿಕೆ ನಡೀಲಿಕ್ಕಿದೆ. ಆ ನಿಟ್ಟಿನಲ್ಲಿ ಗ್ರಾಮದ ಪ್ರತಿ ಗ್ರಾಮ ಬೂತ್ಗಳಿಂದ ಹೊರೆ ಕಾಣಿಕೆ ಹಸಿ ಹುಲ್ಲು ಹಾಗೂ ಒಣ ಹುಲ್ಲು ಹಾಗೂ ಇತರ ಧಾನ್ಯಗಳು, ಮೇವುಗಳು, ಹಿಂಡಿ, ನಿಮಗೆ ಯಾವುದು ಅನುಕೂಲವಾಗುತ್ತದೆ ಅದನ್ನೆಲ್ಲ ನೀಡಬಹುದು. ಅದೇ ನಿಟ್ಟಿನಲ್ಲಿ 26ನೇ ತಾರೀಕಿನಂದು ಗೋವಿಗೆ 1 ಕೋಟಿ ಎಂಬ ಸಂಚಿಕೆ ಅಡಿಯಲ್ಲಿ ಪ್ರತಿ ಗ್ರಾಮದಿಂದ ತಾವುಗಳು ಬಂದು ಸಹಕರಿಸಿ ನಿಮ್ಮ ಕೈಲಾದಂತಹ ಸೇವೆಯನ್ನು ನೀಡಿ ಗೋವಿಗಾಗಿ 1 ಕೋಟಿ ಅಡಿಯಲ್ಲಿ ನಡೆಯುವಂಥ ಅನಾಥ ಗೋವುಗಳು ಹಾಗೂ ರಸ್ತೆ ಅಪಘಾತ ಆದ ಸಂದರ್ಭದಲ್ಲಿ ಬಿದ್ದಿರುವಂಥ ಗೋವುಗಳು, ಹಸುಗಳನ್ನು ರಕ್ಷಿಸಿದಂಥ ಗೋವುಗಳು ಅನಾಥರವಾಗಿ ಇರುವುದರಿಂದ ಆ ನಿಟ್ಟಿನಲ್ಲಿ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಬೆಳ್ತಂಗಡಿ ಪ್ರಖಂಡದ ವತಿಯಿಂದ ಇಡೀ ಗ್ರಾಮದ ಸಂಘಟನೆಯ ಕಾರ್ಯಕರ್ತರು ಈ ಕಾರ್ಯದಲ್ಲಿ ಪಾಲ್ಗೊಂಡು ಯಶಸ್ವಿ ಮಾಡಿಕೊಡಬೇಕಾಗಿ ನಿಮ್ಮಲ್ಲಿ ವಿನಂತಿಸುತ್ತೇವೆ.